ಒಬ್ಬನಿಗೆ ಒಂದು 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತಂತ. ಲಾಟ್ರಿ ಹತ್ತಾಗ ಅವ್ರ ಮನೆಯವ್ರಂದ್ರು, ಇದು ಅವಾಗ ಇವಾಗ ಆಡ್ತಿತ್ತು, ಇದು ಒಮ್ಮೆ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ, ಇದಕ್ಕೆ 20 ಲಕ್ಷ ರೂಪಾಯಿ ಲಾಟ್ರಿ ಒಮ್ಮೆ ಹೇಳೋದು ಕೂಡಲೇ ಎಲ್ರಿ ಹಾರ್ಟ್ ಅಟ್ಯಾಕ್ ಆದ್ಗಿದೆತ್ತು, ಮಠಕ್ಕೆ ಅಜ್ಜರ ಹತ್ರ ಹೋಗೋಣ, ಅವ್ರ ಕಡೆಯಿಂದ ಹೇಳ್ಸೋಣ ಅಂದ್ರೆ ಅವ್ರು ಮಠಕ್ಕೆ ಬಂದ್ರು. ಯಪ್ಪ, ನಮ್ಮ ಯಜಮಾನಗ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ, ಮನ್ಯಾಗ ನಾವೆಲ್ಲಿ ಒಮ್ಮೆ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆದ್ಗಿದೆತ್ತ, ಅದಕ್ಕೆ ಸ್ವಲ್ಪ ನೀನ ಸಮಾಧಾನದಿಂದ ಹೇಳಪ್ಪ ಅಂದ್ರು. ಅವ್ರ ಅಜ್ಜರ್ ಅಂದ್ರು, ಏ ಇದು ಬಿಡು, ನಾವೇನಿಂತ ಭಾಳ ದಿವಸ ಹ್ಯಾಂಡಲ್ ಮಾಡ್ತೀವಿ ಕೇಸ್ ಅಂದ್ರು. ಬಂದ್ ಮಠಕ್ಕೆ, ಯಾಕಪ್ಪ ಅವನಿಗೇನು ಗೊತ್ತಿರಲಿಲ್ಲ, ಯಾಕಪ್ಪ ಆರಾಮದೇ ಇಲ್ಲ ಅಂದ್. ಏ ಅಪ್ಪ ಆರಾಮದೇನಪ್ಪ, ಎಲ್ಲ ಚಲೋ ನಡೆದೈತಿ, ಮತ್ತು ಅವಾಗ ಅವಾಗ ಲಾಟ್ರಿ ಆಡ್ತಿದ್ದಿಲ್ಲ, ಏನ್ರ ಆಗೈತೇನ ಅಂತ. ಏನು ಬಿಡಿಯಪ್ಪ, ಹಂಗ ಹೋಗಾಕತ್ತವ್ ರೊಕ್ಕ ಬರವಲ್ಲ ಒಟ್ಟ ಅಂತ. ಅಕಸ್ಮಾತ್ ನಿನಗೊಂದು 2.5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತೀನಿ? ಏನಪ್ಪ ಅದು ಲಾಟ್ರಿ ಹತ್ತಕ್ಕ ಅಲ್ಲಿ ಇಲ್ಲಿ ಸಾಲ ಆಗ್ಯಾವ, ಅದು ಕೊಟ್ಟು ಮುಟ್ಟಿಸ್ಬಿಡ್ತೇನೆ. ಅಕಸ್ಮಾತ್ 5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತೇಪ್ಪ? 5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರಪ್ಪ ಸ್ವಲ್ಪ ಮನಿ ಸೋರಾಕತ್ತೈತಿ, ರಿಪೇರಿ ಮಾಡಿಸ್ತೇನೆ. ಅಲ್ಲ, ಅಕಸ್ಮಾತ್ 10 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡುತ್ತೆ? ಯಪ್ಪ ಒಂದು ಸ್ವಲ್ಪ ಹೊಲ ತಗೊಂಡು ಮಗಳ ಮದುವೆಗೆ ಒಂದಿಷ್ಟು ಇಡ್ತೇನೆ. ಅಲ್ಲ, ಅಕಸ್ಮಾತ್ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡುತ್ತೆ? ಯಪ್ಪ 20 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ 10 ಲಕ್ಷ ನಿನಗೆ ಮಠಕ್ಕೆ ಕೊಡ್ತೇನೆ ಅಂದಿದ್ದ ಗುರುಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಯಾವಾಗ ಲಾಟ್ರಿದ 10 ಲಕ್ಷ ಅಂದಿದ್ದ ಗುರುಗಳ ಬ್ಯಾಟ್ರಿನ ಡೌನ್ ಆಗಿತ್ತಲ್ಲ. ಅಂದ್ರೆ ದುಡ್ಡು ನಂದು ಅಂತ ಬಂದ ಮೇಲೆ ಪಾಪ ಗುರುಗಳದ ಹಿಂಗ ಪರಿಸ್ಥಿತಿ ಆದ ಮೇಲೆ ಉಳಿದವ್ರ ಪ್ರಶ್ನೆ ಎಲ್ಲಿ ಬರ್ತದೆ ಹೇಳಿ? ಅಂದ್ರೆ ನಂದು ಅನ್ನುವ ಭ್ರಮೆ ಒಳಗ ಕುಂತಿದ್ದಕ್ಕ ಇಷ್ಟು ದುಃಖ ಆಗ್ತೈತಲ್ಲ ಮನುಷ್ಯ. ಮತ್ತೆ ನೀವು ಅನ್ಬೋದು, ಮತ್ತೆ ನೀ ಏನ್ ದೇಹ ನಂದನ ಬೇಡ ಅಂತೀರಿ, ಹೊಲ ನಂದನ ಬೇಡ ಅಂತೀರಿ, ಮನೆ ನಂಬುದನ ಬೇಡ ಅಂತೀರಿ, ಮತ್ತೆ ಸಂಪತ್ತು ನಂದನ, ಏನು ಊರು ಮಂದಿದ್ ನಿಂಬುದು ನಿಂಬುದು ಅನ್ಕೊಂತ ಹೋಗೋಣ ನಂಗ ಏನಿದೆ? ಇದು ಗೊತ್ತಿರಬೇಕು, ಒಂದು ಸತ್ಯ ಗೊತ್ತಿರಬೇಕಷ್ಟೆ. ಮರ್ತ್ಯ ಲೋಕವೆಂಬುದು ಇದು ಕರ್ತಾರನ ಕಮ್ಮಟ, ಇದು ತನುಮನ ಧನಗಳೆಲ್ಲವೂ ಇದು ಗುಹೇಶ್ವರ ಲಿಂಗದ ಸೊಮ್ಮ. ಹೊರಗ ವ್ಯವಹಾರದೊಳಗೆಲ್ಲ ನಂದ ಇರ್ಬೇಕು, ಹೊರಗ ವ್ಯವಹಾರದಾಗ ನಂದ ಇರ್ಬೇಕು, ಒಳಗ ನಿಂದು ಅಂತಿರ್ಬೇಕಷ್ಟ. ಹೊರಗ ನಂದಿರ್ಬೇಕು, ಹೊರಗ ಎಲ್ಲ ವಸ್ತುಗಳ ಬಳಸ್ತಿರ್ಬೇಕು, ಹೊಲ ಇರ್ಬೇಕು, ಮನಿ ಇರ್ಬೇಕು, ವ್ಯವಹಾರ ಇರ್ಬೇಕು, ರಾಜಕಾರಣ ಇರ್ಬೇಕು, ಹೊರಗೆಲ್ಲ ಇರಬೇಕು, ಹೊರಗ ವಸ್ತುಗಳ ಬಳಕಿರ್ಬೇಕು, ತಲೆಯೊಳಗ ಇದು ಶಿವ ನಿಂದು ಅನ್ನುವ ಶಿವನ ಬೆಳಕಿರ್ಬೇಕು. ಇದು ಅಧ್ಯಾತ್ಮ ಅಷ್ಟೇ.
ನಂದು ಹೊರಗೆ ನಂದಲ್ಲಪ್ಪ, ಒಳಗಿದು ನಿಂದ. ಯಾಕಂದ್ರೆ ನೀನು ಮನೆ ಕಟ್ಸಿನಿ ಅಂತ ನಂದು ಮನಿ ಅಂತ ನಾ ಅಂತೀನಿ ಅಂದ ಮೇಲೆ ಇದು ನಂದ ಮನಿ ಅಂತ ನಾ ಅನ್ಲಿಕ್ ಸಾಧ್ಯ ಇಲ್ಲ. ಯಾಕಂದ್ರ ನಾ ಮನಿ ನಾ ಕಟ್ಟಿರಬಹುದು, ಆದ್ರೆ ಕಲ್ಲು ಕೊಟ್ಟಾವ, ನೀರು ಕೊಟ್ಟಾವ, ನೀ ಕಲ್ಲ ನಿರ್ಮಾಣ ಮಾಡಿದ್ದಿಲ್ಲ ಅಂದ್ರೆ, ನೀರ ನಿರ್ಮಾಣ ಮಾಡಿದ್ದಿಲ್ಲ ಅಂದ್ರೆ, ಮಣ್ಣ ನಿರ್ಮಾಣ ಮಾಡಿದ್ದಿಲ್ಲ ಅಂದ್ರೆ ನಾ ಏನು ಮಣ್ಣು ಮನಿ ಕಟ್ಟುತ್ತಿದ್ದೇನೆ? ನೀ ಕೊಟ್ಟಿದ್ದಕ್ಕೆ ನಾ ಕಟ್ಟಿನಷ್ಟೆ. ಇದು ನಂದಲ್ಲ ಮನಿ, ಇದು ನಿಂದು ಅಂತ ಸುಮ್ಮನೆ ಮನಿ ಬಿಟ್ಟು ಹೊರಗೆ ಬರುವಾಗ ಮನೆಗೆ ಹೇಳ್ತಿರ್ಬೇಕು ಹಂಗ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಬಂದು ಬಿಡ್ಬೇಕು. ಮತ್ತೆ ಹಿಂಗ ಅಂದ ಕೂಡಲೇ ಹೋಗೇ ಬಿಡ್ತಾರಂತಲ್ಲ ನಾ ಹೇಳೋದು. ಸುಮ್ಮ ಇದು ವ್ಯವಹಾರಕ್ಕಿರ್ಬೇಕು, ನಂದು ಇದು ನಂದಲ್ಲ ಅಷ್ಟೇ, ಇದು ನಿಂದ ಬೆಳಕು. ಮನ್ಯಾಗ ದೀಪ ಹಚ್ಚುವಾಗ ಇದು ನಾ ಹಚ್ಚಿದ ಬೆಳಕಲ್ಲ ಭಗವಂತನೇ, ನನ್ನ ಮರಿಯಲ್ಲಿ ಉರಿಯುವ ಬೆಳಕು ಇದು ನಿನ್ನ ಕೃಪೆಯ ಬೆಳಕು ಅನ್ನುವ ಭಾವ ಇತ್ತು ಅಂದ್ರೆ ಅದು ಅಧ್ಯಾತ್ಮ ಅಷ್ಟೇ. ಅವಾಗ ಬದುಕು ಪ್ರಾಸಾದಿಕ ಆಗ್ತೈತೆ ಅಷ್ಟೆ. ಇದು ನಂದಲ್ಲ, ಇದು ನಿಂದು ಅನ್ನುವುದಿರ್ಬೇಕಷ್ಟೆ. ಯಾರ್ದಿದೆ ಹೇಳಿ? ದೇವನಿಗೆ ಸಂತೋಷ ಆಗ್ತೈತಿ, ಪಾಪ ಇಷ್ಟೆಲ್ಲ ಕೊಟ್ಟಾನಿಲ್ಲ, ನಮಗೊಂದು ಜೀವನ ಕೊಟ್ಟಾನ, ಜಗತ್ತು ಕೊಟ್ಟಾನ, ಇದು ಏನೂ ಇಲ್ಲ ಕೊಟ್ಟವನಿಗೆ ಉಣ್ಣುವಾಗ ಇದು ನೀ ಕೊಟ್ಟನ್ನಪ್ಪ ಅಂತ ಉಣ್ಣಷ್ಟೇ. ಮನ್ಯಾಗ ಇರುವಾಗ ನೆಳ್ಳು ಬಂತು, ಇದು ನೀ ಕೊಟ್ಟ ನೆಳ್ಳಪ್ಪ ಅಂತ ಹೇಳಿ ಬದುಕಷ್ಟೆ. ಇಷ್ಟು ದೇವ್ರ ಕೊಲ್ಯಾಗ ಹೋಗ್ಬೇಕು, ದೇವ್ರ ಕೊಲ್ಯಾಗ ಹೋಗಿ ಕೈ ಮುಗಿದು ನಮಸ್ಕಾರ ಮಾಡಿ ಅನ್ಬೇಕು, ದೇವ್ರೇ ಇದು ನೀ ಕೊಟ್ಟಿದ್ದಪ್ಪ ನಿಂದು ಅಂದ್ರೆ ಅವನಿಗೆ ಸಂತೋಷ ಆಗತ್ತೆ ಪಾಪ. ಮತ್ತು ಪೂಜಾದ ಕೋಲಿ ಬಿಟ್ಟು ಮನ್ಯಾಗ ಬರ್ಬೇಕು. ಅಡಿಗೆ ಮನ್ಯಾಗ ಬಂದು ಪಾಪ ಹೆಣ್ಮಕ್ಳೆಲ್ಲ ಇರ್ತಾರಲ್ಲ ಮನ್ಯಾಗ, ಹೆಂಡತಿಗೆ ಹೇಳ್ಬೇಕು, ನನ್ನಿಂದ ಏನಾಗ್ತೈತಿ ಇಷ್ಟೆಲ್ಲ ಚಲೋ ನಮ್ಮ ಮನೆ ನಡ್ದೈತಿ ಅಂದ್ರೆ ನೀ ಇದ್ದಿದ್ದಕ್ಕಾಗೈತಿ, ಇದು ನಿಂದು ಅಂತ ಆಕಿಗೆ ಅನ್ಬೇಕು. ಆಕಿಗೆ ಸಂತೋಷ ಆಗತ್ತೆ. ಮನೆ ಬಿಟ್ಟು ಹೊರಗೆ ಬರ್ಬೇಕು, ಸ್ನೇಹಿತರು ಇರ್ತಾರ, ಅವ್ರಿಗೆ ನಮಸ್ಕಾರ ಮಾಡಿ ಕೈ ಮುಗಿದಂತಿರ್ಬೇಕು, ಏನ್ರೋ ನಾ ಅದೇನಂದ್ರೆ ನಿಮ್ಮಿಂದ ಅದೇನಿ ಇವತ್ತು, ನನ್ನ ಕಷ್ಟದೊಳಗೆ ದುಃಖದೊಳಗೆ ನೀವು ಅದಿರಂತ ನಂದು ಚಲೋ ಐತಿ, ನೀವು ಇದ್ದಿದ್ದಕ್ಕೆ ನಾ ಅದೇನು, ಅದಕ್ಕೆ ಇದೆಲ್ಲ ನಿಂಬುದು ಅಂತ ಅವ್ರಿಗೆ ಅನ್ಬೇಕು. ದೇವ್ರ ಕೋಲ್ಯಾಗ ಹೋದಾಗ ದೇವ್ರಿಗೆ ನಿಂದ ಅನ್ಬೇಕು. ಅಡಿಗೆ ಮನ್ಯಾಗ ಬಂದಾಗ ಹೆಣ್ಮಕ್ಳಿಗೆ ಇದು ನಿಂದ ನಿನ್ನಿಂದ ಅನ್ಬೇಕು. ಹೊರಗೆ ಹೋದ ದೋಸ್ತರಿಗೆ ನಿಂದ ಅನ್ಬೇಕು. ಮತ್ತ ಆ ಕಾಡಿ ಈ ಕಾಡಿ ನೋಡಿ ಯಾರು ಇಲ್ಲಾರ್ದಾಗ ಅಷ್ಟ ಕಣ್ಣು ಮುಚ್ಚಿ ನಂದ್ ಅನ್ಬೇಕದು. ಅಂದ್ರ ಮಜಾ ಇರ್ತೈತಿ. ಮಂದಿ ಮುಂದೆ ಹೇಳ್ಕೊಂತ ಹೋಗೋದು ಅಲ್ಲಿದು, ಯಾರು ಇಲ್ಲಾರ್ದಾಗ ಕಣ್ಣು ಮುಚ್ಚಿ ನಂದ್ ಅನ್ನೋದು ಅಷ್ಟೆ. ಯಾರ್ದಿದೆ ಹೇಳಿ? ಈಗೊಂದು ಗಡಿಗೆ ಇರ್ತದೆ, ಗಡಿಗೆ ಒಬ್ಬ ಖರೀದಿ ಮಾಡ್ತಾನ. ಖರೀದಿ ಮಾಡಿದಾಗ ಅವನಿಂದ ಇವ ಗಡಿಗೆ ಖರೀದಿ ಮಾಡ್ದ. ಗಡಿಗೆ ಖರೀದಿ ಮಾಡೋದಕ್ಕಿಂತ ಮೊದಲು ಗಡಿಗೆ ಮಾಲಕ್ ಅವ ಆಗಿದ್ದ. ಈಗ ಇವ ಖರೀದಿ ಮಾಡ್ಯಲ್ಲ, ಇವ ಮಾಲಕ ಆದ. ಗಡಿಗೆಗೆ ಕನ್ಫ್ಯೂಷನ್ ಆಯ್ತು, ಅಲ್ಲ ಇಷ್ಟೊತ್ತನ ಅವ ನನ್ನ ಮಾಲೀಕ್ ಅಂತಿದ್ದ, ಈಗ ಇವ ನನ್ನ ಮಾಲೀಕ್ ಅಂತಾನ, who is the real owner ಅಂತ, ನನ್ನ ಮಾಲೀಕರ ಯಾರು ಅಂತ ಗಡಿಗೆ ಕನ್ಫ್ಯೂಷನ್ ಆಯ್ತು. ಮೊದಲ ಖರೀದಿ ಮಾಡೋದಕ್ಕಿಂತ ಮೊದಲು ಅವ ಮಾಲೀಕ್ ಅಂದಾನ, ಈಗ ಇವ ಮಾಲೀಕ್ ಅನ್ನಕತ್ತಾನ, ನನ್ನ ಮಾಲೀಕರ ಯಾರು?
ಅವನು ಇವನು ಅಂತ. ಅವಾಗ ಭೂಮಿ ತಾಯಿ ಹೇಳ್ತಂತ, I am the real owner, ನಾನು ನಿನ್ನ ಮಾಲೀಕ, ನಾ ಇರದೆ ಇದ್ರ ಗಡಿಗೆ ಹೆಂಗ ತಯಾರಾಗ್ತಿತ್ತು ಅಂತ. ಅದಕ್ಕಿದೆಲ್ಲ ಜಗತ್ತು ತಯಾರಾಗಿ ನಮ್ಮ ಬದುಕು ನಿರ್ಮಾಣ ಆಗಬೇಕಾದ್ರೆ ಅವನು ಕೃಪಾ ಇದ್ದದ್ದಕ್ಕಾಗೈತಷ್ಟ, ಅವ ಇಲ್ಲಾರ್ದಕ್ಕಾಗ್ತಿತ್ತೇನಿದು. ಇದು ನಿನ್ನ ಕೃಪೆ ಅಂತ ಸಾಗುವುದಷ್ಟೇ. ಇಲ್ಲೇನು ಬಂಧನ ಬಿಡಿಸ್ಕೊಳ್ಳೋದಕ್ಕಂತ ತಿಳ್ಕೊಂಡು ಎಲ್ಲ ಮನಿ ಗಿನಿ ಬಿಟ್ಟು ಯಾರ ಹೆಸರಲ್ಲರ ಮಾಡಿ ಹಿಮಾಲಯಕ್ಕೆ ಹೋಗೋದಲ್ಲ. ಬಂಧನ ಬಿಡಿಸಿಕೊಳ್ಳುವ ಕಲ ಅಂದ್ರ ನ ತೆಗೆದು ನೀ ಹಾಕಿ ಬಿಡೋದಷ್ಟೇ. ನ ಬಂತು ಬಂಧನ, ನೀ ಹಾಕಿ ಬಿಟ್ಟಿ ಮುಕ್ತ. ಒಂದ್ ಅಕ್ಷರದೊಳಗೈತ್ ನೋಡು ಅಷ್ಟ ಇದು ಬಂಧನ ಮತ್ತು ಮುಕ್ತಿ. ಉಣ್ಣುವಾಗ ನೀ ಕೊಟ್ಟ ಪ್ರಸಾದ, ಕೂಡುವಾಗ ನೀ ಕೊಟ್ಟ ಪ್ರಸಾದ, ಇದು ನಿಂದಪ್ಪ ಅನ್ನುವ ಭಾವ ಇತ್ತು ಮನುಷ್ಯನ ಹಗುರು ಮಾಡ್ತೈತಷ್ಟೆ. ಇರದೇ ಇದ್ರ ವಜ್ಜಾಗ್ತೈತೆ ಮನುಷ್ಯಾಗ, ನಡೆಯುವುದು ಕಷ್ಟ ಆಗ್ತೈತೆ. ಅದಕ್ಕೆ ಇದು ಕಲಿಯುವುದು. ನಮಗೇನಂದ್ರೆ ನಾವು ಒಂಥರ ಹೆಂಗಾಗಿವಿ ಅಂದ್ರೆ, ಎಲ್ಲ ನಾ ಮಾಡೀನಿ, ನನ್ನಿಂದ ನಡ್ಯಾಕತ್ತೈತೆ ಅಂತ ಬಹಳ ತಲೆಯಾಗ ತಗೊಂಡಿದ್ದಕ್ಕೆ ತಾಪಾಗೈತಿ ನಮಗ್. ಈಗ ಹಳ್ಳ್ಯಾಗ ನೀವು ನೋಡ್ರಿ, ಹಳ್ಳ್ಯಾಗ ಈ ರೈತರು ಬಂಡಿ ಹೊಡ್ಕೊಂಡ್ ಬರ್ತಿರ್ತಾರೆ. ಹೊಡ್ಕೊಂಬರಾಗ ಅದ್ರ ಬುಡಕ್ಕೊಂದ್ ನಾಯಿ ಬರ್ತೈತಿ ನೋಡ್ರಿ, ಬಂಡಿ ಬುಡಕ ಬರ್ತಿರ್ತೈತಿ ಅದು. ಅದು ಹೆಂಗೆ ಎತ್ತು ಓಡ್ತಿರ್ತಾವ, ಅದ್ರ ಜೊತೆಗೆ ಬಂಡಿ ಬುಡಕ್ ನಾಯಿ ಓಡ್ತಿರ್ತೈತಿ. ಓಡಿ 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 ಕೊನೆಗೆ ಬಂದು ಎಲ್ಲಿಗೆ ಬರ್ತೈತಿ? ಮನಿಗೆ ಬರ್ತೈತಿ. ಮನಿಗೆ ಬಂದು ಕುಂತು ಆಕಳು ಕೇಳ್ತದ ನಾಯಿಗೆ, ಅಲ್ಲೋ ದೋಸ್ತ ನಾಯಪ್ಪ, ಎಷ್ಟು ತೇಕಕತ್ತಿ ಇಲ್ಲ ಒಂದ್ ಸಾವನ್ ಜ್ಞಾನ ಐತೆ ನಿನಗೊಂದ್ ಸ್ವಲ್ಪ, ಎಷ್ಟು ತೇಕಾಕತ್ತಿ ಅಂತ ಕೇಳಕತ್ತಿ ಅಲ್ಲ, ಹೊಲದಿಂದ ಬಂಡಿ ಹೊತ್ಕೊಂಡು ಬಂದಿನ ನಾನಂತ. ತೇಕಾಕತ್ತಿತ್ತಲ್ಲ ಕೇಳ್ತದ ಆಕಳ, ಅಲ್ಲ ಎಷ್ಟು ತೇಕಾಕತ್ತಿ ಇಲ್ಲ ಯಾಕ, ಅಲ್ಲ ಗೊತ್ತಾಗೋದಿಲ್ಲ ನಿನಗ್ ಬರಾಗ ಬಂಡಿ ಹೊತ್ಕೊಂಡು ಬಂದಿನಿ ಅಂತ. ನಾಯಿಗ್ ಗೊತ್ತಿಲ್ಲ ಬಂಡಿ ಹೊತ್ತಿದ್ ಎತ್ತಂತ ಮರ್ತ ಬಿಟ್ಟೈತದ. ಅದ್ರ ಬುಡಕ್ ಬಂದು ನಾನಾ ಹೊತ್ತೀನಿ ಅಂತ ತೇಕಾಕತ್ತೈತಲ್ಲ, ಹಂಗ ಮನಿ ನಾನಾ ಹೊತ್ತೀನಿ ಅಂತ ನಿಮಗ ಅನಿಸೈತಿ, ಮಠ ನಾವ್ ಹೊತ್ತೀವಂತ ನಮಗ ಅನಿಸೈತಿ. ನಾವೆಲ್ಲರೂ ಬಂಡಿ ಬುಡಕಿ ನಾಯಿ ಇದ್ದಂಗ ಅಷ್ಟ, ಹೊತ್ತವನ ಬೇರೆ ಅದಾನ. ನಾವ್ಯಾರು ಹೊತ್ತಿಲ್ಲ, ಹೊತ್ತು ನಡ್ಸವ ಒಬ್ಬ ಮ್ಯಾಲದಾನ ಅಷ್ಟೇ.